ಹಾಗೆ ಹಲೋ, ನಮಸ್ಕಾರ. Welcome back to Polali Santhu vlogs YouTube channel. Subscribe, like, share ಮಲ್ತು support ಮಲ್ಪಲೆ. ಯಾನಿತ್ತೆಲ್ಲ ದುಬೈದ ಬಿರಿಯಾನಿ ಟ್ವೆಂಟಿ ಟ್ವೆಂಟಿ ರೆಸ್ಟೋರೆಂಟ್ ನಡಪುನಂಚಿನ ಗಮ್ಮತ್ ಕಲಾವಿದರು the Dubai U A ಕಲಾ ಸೇವೆ ಅಂಚನೆ ಸಮಾಜ ಸೇವೆಗೆ ಮಸ್ತ್ ಪುದರ್ ಪಡೆದ ಗಮ್ಮತ್ ಕಲಾವಿದರು ಯು ಎ ತಂಡದ ಹೊಸ ನಾಟಕದ ಒಂಜಿ ಪುದರ್ ರಿವೀಲ್ ಆಯರುಂಟು. ಗಮ್ಮತ್ ಕಲಾವಿದರು ಯು ಎ ಪ್ರಸ್ತುತ ಮಲ್ಪುನಂಚಿನ ಹವ್ಯಾಸಿ ಕಲಾವಿದರನ ಒಟ್ಟು ಸೇರಿಗೆಡ್ ಜಗದೀಶ್ ಶೆಟ್ಟಿ ಕೆಂಚನಕೆರೆ ಮೇರ್ ರಚನೆ ಮಲ್ತಿನಂಚಿನ, ಶ್ರೀಯುತ ದಿನಕರ್ ಭಂಡಾರಿ ಕಣಂಚೂರು ಮೇರ್ನ ಮೂಲೆ ಕತೆ ತಿನಂಚಿನ ಪೋನಗ ಕೊಣಪರ ತುಳು ಸಾಂಸಾರಿಕ ಹಾಸ್ಯಮಯ ನಾಟಕ ರಂಗಸಾರಥಿ ರಂಗ ನಿರ್ದೇಶಕೆ ಶ್ರೀಯುತ ವಿಶ್ವನಾಥ್ ಶೆಟ್ಟಿ ಮೇರ್ನ ನಿರ್ದೇಶನಡು ಮಸ್ತ್ ಮಲ್ಲ ಮಟ್ಟದ
ಯುಎಇಡ್ ಉಪ್ಪುನ ಮಾತ ಸಂಘ ಸಂಸ್ಥೆಗಳ ಒಂಜಿ ಮಲ್ಲ ಅಣ್ಣ ಅಂತ ಈ ಒಂಜಿ ಕಾರ್ಯಕ್ರಮಕ್ಕೆ ಬೈದೇರೆ. ಪ್ರತಿ ಒಂಜಿ ಸಂಘ ಸಂಸ್ಥೆಗಳ ಪ್ರತಿ ಒಂಜಿ ವಿಚಾರಗಳ ನಮಕ್ ಬೇರೆ ತಟ್ಟೊಂದು, ನಮಕ್ ಬೇರೆ ಸಹಾಯ ಒಂದು ಅವು ಅಂಚನೆ ಆ, ತನು ಮನ ಧನದ ಮೂಲಕ ಮಾತರಿಗಳ ನಮಕ್ ಸಪೋರ್ಟ್ ಮಲ್ಪುನ ಸರ್ವೋತ್ತಮ ಶೆಟ್ಟಿ ಮೇರೆಲ್ಲ ಪೂ ಕೊರ್ದು. ಗಣ್ಯ ಅತಿಥಿ ಪ್ರವೀಣ್ ಶೆಟ್ಟಿ ಆತೆ ಅವ್ರು. ಆನಲ ಒಂಜಿ ಪೆರ್ಮೆದ ವಿಚಾರ ಪಂಡ ನಡಿಯುಲ್ಲ ಯಾನ ದಾಯ ಪಂಡ ಯು ಎ ಒಂಜಿ ಬಂಟ್ ಸಂಘ, ಅವು ನಮ್ಮ ಸುರೂತ ಬಂಟ್ ಸಂಘ. ಆ ಒಂಜಿ ಬಂಟ್ ಸಂಘದ ಇತ್ತಿದ ಪ್ರೆಸಿಡೆಂಟ್ ಆಯ್ನಂಚಿನ ಪ್ರವೀಣ್ ಶೆಟ್ಟಿ ಮೇರೆಲ್ಲ ಅಧ್ಯಕ್ಷರು ಪೂಕೊರ್ದು ಬರಮಲ್ತೊಂದೇರೆ. ನನರ ಮೇರೆಗೆ ಒಂಜಿ ಸೊಲ್ಮೆಲೆನ್ ಸಂದನದೊಲ್ಲೆ. ಅಂಚನೆ ನಂಚಿನ ಸತೀಶ್ ಪೂಜಾರಿ ಮೇರೆಗ್ಲ ಅಧ್ಯಕ್ಷರು ಪೂಕೊರ್ದು ಗೌರವ ಕೊರಡು ಪಂದಕ್ಕೆ ಏನೊಂದುಲ್ಲೆ. ಅಂಚ ನೆಹಾಲ್ ರೆಸ್ಟೋರೆಂಟ್ ಅಬುದಾಬಿ ನೆತ್ತ ಮ್ಯಾನೇಜಿಂಗ್ ಡೈರೆಕ್ಟರ್ ಐನಂಚಿನ ಸುಂದರ್ ಶೆಟ್ಟಿ ಮೇರ್ಲ ಅಂಚನೆ ಪ್ರತಿ ಒಂಜಿ ಸಂಘ ಸಂಸ್ಥೆಗಳ ಪ್ರತಿ ಒಂಜಿ ವಿಚಾರಗಳ ನಮಕ್ ಮಾತರಿಗಳ ಬೇರೆ ತಟ್ಟೊಂದು ಬರ್ಪಿನಂಚಿನ ಸುಂದರ್ ಶೆಟ್ಟಿ ಬೇರೆ ಮೇರೆಗ್ಲ ಅಧ್ಯಕ್ಷರು ಪೂಕೊರ್ದು ಗೌರವ ಮಲ್ಕೊಡು ಬಂದಕ್ಕೆ ಏನೊಂದುಲ್ಲೆ. ಅಂಚನೆ ನನೋರ್ವ ಗಣ್ಯ ಅತಿಥಿ ದಯಾನ್ ಡಿಸೋಜಾ, ಡೈಜಿ ದುಬೈ, ಡೈಜಿ ರಂಗ ಮಂದಿರ್ ನೆತ್ತ ಫೌಂಡರ್ ಐನಂಚಿನ ಡಯಾನ್ ಡಿಸೋಜಾ ಮೇರ್ಲ ವೇದಿಕೆದ ಮಿತ್ತ ಬರೋಡು. ನಮಕ್ ಮಾತರಿಗ್ಲ ಸಪೋರ್ಟ್ ಮಲ್ತೊಂದು ಬರ್ತಿದ್ದಾರೆ. ಮೇರೆಗ್ಲ ಅಧ್ಯಕ್ಷರು ಪೂ ಪುರ್ಪ ಕೊರ್ಪುನ ಮೂಲಕ ಸ್ವಾಗತ ಮಲ್ಪೊಡು ಬಂದಕ್ಕೆ ಏನೊಂದುಲ್ಲೆ. ಮಾತರಿಗ್ಲ ಪುರ್ಪ ಕೊರ್ದು ಸ್ವಾಗತ ಮಲ್ತಿನಂಚಿನ ನಮ್ಮ ಈ ಈ ಸರ್ತಿದ ಅಧ್ಯಕ್ಷರಿಗ್ಲ ಆ, ಸ್ವಾಗತ ಮಲ್ತೊಂದುಲ್ಲೆ. ಮೇರೆಗ್ ನಮ್ಮ ಸಂಘದ ಸೆಕ್ರೆಟರಿ ಐನಂಚಿನ ದೀಪ್ತಿ ಮೇರು ಪೂ ಕೊರ್ದು ಸ್ವಾಗತ ಮಲ್ಪೊಡು ಬಂದಕ್ಕೆ ಏನೊಂದುಲ್ಲೆ. ಅಂಚನೆ ಇದು ಪೂರ ಅವಡು ಪಂಡ ನಮಕ್ ಡ್ರಾಮದ ಡೈರೆಕ್ಟರ್ ಬೋಡು. ಡ್ರಾಮಾ ಎಂಚ ಉಂಡು, ಡ್ರಾಮನ್ ಎಂಚ ಕೊನೋಡು ಪನ್ಪುನಂಚಿನ ಡೈರೆಕ್ಟರ್ ಮಾತ್ರ ಗೊತ್ತಿಪ್ಪುಂಡು. ಸೊ ಆರೆಲ್ಲ ಈ ವೇದಿಕೆಗೆ ಲೆತ್ತೊಂದುಲ್ಲೆ. ರಂಗಸಾರಥಿ ವಿಶ್ವನಾಥ್ ಶೆಟ್ಟಿಲ ವೇದಿಕೆದ ಮಿತ್ತು ಬರಡು ಪಂದಕ್ಕೆ ಪ್ರತಿ ವರ್ಷಲ ನಮಕ್ ಡ್ರಾಮದ ಮೂಲಕ ನಮಕ್ ಡ್ರಾಮದ ಮಾತ್ರ ತಂದೆ ಲೈಫ್ ನಮ್ಮ ಎಂಚ ಬೋಡು ಪಂದ್ ನಮನು ಒಂಜಿ ಬೆರಿ ಸಹಾಯ ಮಲ್ತದ ನಮಕ್ ಎಡ್ಡೆ ಮಲ್ಪುನಂಚಿನ ವಿಶ್ವನಾಥ್ ಶೆಟ್ಟಿಲ ವೇದಿಕೆದ ಮಿತ್ತು ಬರ ಮಲ್ತೊಂದುಲ್ಲೆ.
ಬತ್ತನಂಚಿನ ಮಾತರಿಗ್ಲ ಸ್ವಾಗತ ಕೋರೊಂದು ಈ ಒಂಜಿ ಕಾರ್ಯಕ್ರಮದ ಸ್ವಾಗತ ಭಾಷಣ ಮಲ್ಪೊಡು ಪಂದ್ ನಮ್ಮ ಇತ್ತದ ಮಹಿಳಾ ಅಧ್ಯಕ್ಷೆ ಲವಿನಾ ಫೆರ್ನಾಂಡಿಸ್ ಮೇಡಕ್ಕೆ ಏನೊಂದುಲ್ಲೆ.
ಇನಿತ ಗಮ್ಮತ್ ಕಲಾವಿದರ ಕುಟುಂಬದ ಹೊಸ ನಾಟಕ ನಾಟಕದ ಮುಹೂರ್ತಡು ವೇದಿಕೆ ಕಲಾ ಪೋಷಕರೇನು, ತೀರ್ಥ ಚಾವಡಿ ಸೇರ್ದಿನ ಕಲಾಭಿಮಾನಿಲು, ಮೀಡಿಯಾ ಇನ್ಫ್ಲುಯೆನ್ಸರ್ ಬೊಕ್ಕ ಗಮ್ಮತ್ ಕಲಾವಿದರ ಕುಟುಂಬದ ಮಾತ ಸದಸ್ಯರನಗಳಿಗೆ ಮಾತೆರೆಗ್ಲ ಯಾನು ಮೋಕೆಡ್ ಸ್ವಾಗತ ಕೋರೊಂದುಲ್ಲೆ. ಕರಿನ ಪದಿನಾಲ್ಕು ವರ್ಷದ್ದು ತಮ್ಮ ಎಡ್ಡೆ ಉಡಾಲ್ದ ಪೋಷಕರನ್ನು ಬೆರಿಸಾಯಡು ಅಂಚನೆ ನಾಟಕ ರಂಗದ ಅಭಿಮಾನಿಗಳಾಯಿನ ನಿಕ್ಲೆನ ಪ್ರೋತ್ಸಾಹೋಡು ನಮ್ಮ ಸಹ ಸಮಾಜ ಸೇವೆ ಮಲ್ತೊಂದುಲ್ಲ. ಕಲಾ ಸೇವೆ ದೊಟ್ಟುಗು ಅನಾಥಾಶ್ರಮ ಅಂಚನೆ ವೃದ್ಧಾಶ್ರಮಗು ಪಣವುದ ಮೂಲಕ ಸೇವೆ ಮಲ್ತೊಂದುಲ್ಲ.
ವೇದಿಕೆ ಪುನಃ ಗಣ್ಯ ಕಲಾ ಪೋಷಕರು ಹರೀಶ್ ಬಂಗೇರ ಆದುಪ್ಪಡು, ಅಧ್ಯಕ್ಷರಾದುಪ್ಪಡು, ಪ್ರವೀಣ್ ಶೆಟ್ಟರ್ ಆದುಪ್ಪಡು, ಸತೀಶ್ ಪೂಜಾರಿ ಆದುಪ್ಪಡು, ಮಾತೆರ್ಲ ಸೇರ್ದು ಈ ಸರ್ತಿದ ಡ್ರಾಮಾ ರಿವೀಲ್ ಮಲ್ಪೊಡು ಪಂದ್ ಕೇನೊಂದುಲ್ಲೆ. ಜೋರೈನ ಕೈ ತಾಟಿ ಬರೋಡು. ಬಾರಿ ಪೊರ್ಲುದ ಡ್ರಾಮಾ ಪೋನಗ ಕೊನೊಬರ. ಗೊತ್ತುಜಿ, ಏರೆಗ್ಲ ಗೊತ್ತುಜಿ. ಸೊಲ್ಮೆಲು. ಈ ಒಂಜಿ ಪೋಸ್ಟರ್ ನ ಬಿಡುಗಡೆ ಮಲ್ಪೊಡು ಪಂದ್ ಕೇನೊಂದುಲ್ಲೆ. ಪೋನಗ ಕೊನೊಪ ಕೊನೊಪರ ಈ ಒಂಜಿ ಪೋಸ್ಟರ್ ದಾದಪುರ ಒಂದು ಬಂದು ನಮ್ಮ ಸಂಘದ ಮಾತ ಸಂಘದ ಮಲ್ಲಣ್ಣೆ, ನಮ್ಮ ಹಿರಿಯರು ಸರ್ವೋತ್ತಮ್ ಶೆಟ್ಟಿ ಓದುದು ಪನೊಡು ಪಂದ್ ಕೇನೊಂದುಲ್ಲೆ.
ಕೊಲ್ಲಿ ದೇಶಡು ತುಳುರಂಗ ಪ್ರತಿಬಿಂಬ. ಗಮ್ಮತ್ತು ಕಲಾವಿದರು ದುಬೈ UAE ಹವ್ಯಾಸಿ ಕಲಾವಿದರಿಂದ ತುಳು ಸಾಂಸ್ಕೃತಿಕ ಹಾಸ್ಯಮಯ ನಾಟಕ Ponaga Konapara. Nothing is permanent Tulu ಹಾಸ್ಯಮಯ ಸಾಂಸ್ಕೃತಿಕ ನಾಟಕ. ನಾಟಕ ರಚನೆ ಜಗದೀಶ್ ಶೆಟ್ಟಿ ಕೆಂಚನಕೆರೆ. ಆರೇ ಬರೆದ ನಾಟಕವನ್ನು. ಮೂಲಕತೆ ದಿನಕರ ಭಂಡಾರಿ ಕಣಂಜಾರು, ನಿರ್ದೇಶನ ರಂಗಸಾರಥಿ ನಮ್ಮರಾಯನ ವಿಶ್ವನಾಥ್ ಶೆಟ್ಟರು. ಮಲ್ಲ ಚಪ್ಪಾಳೆ.
ಅಧ್ಯಕ್ಷರು ಲವಿನ ವೇದಿಕೆ ನಮ್ಮ ಮಾತ ಗಣ್ಯರು, ಕನ್ನಡ ಸಂಘದ ಅಧ್ಯಕ್ಷ, ದುಬೈ ಕನ್ನಡ ಸಂಘದ ಅಧ್ಯಕ್ಷ ಸತೀಶ ನಾಗರಾಜಪ್ಪ, ಡೈನ್ ಡಿಸೋಜರ್, ಕೊಂಕಣಿದ ಕಿಂಗ್ ಆರು ಡೈನ್ ಡಿಸೋಜರ್ ಮೂಲು ನಿಜ. ಆ್ಯಂಡ್ ನಮ್ಮ ಪೋಷಕರಾಯನ ಹರೀಶ್ ಬಂಗೇರ್ರೆ, ಏನ ಮೆಗ್ಗಿಯನ ಪ್ರವೀಣಣ್ಣ, ಸತೀಶಣ್ಣ, ಸುಂದರಣ್ಣ, ರಂಗಸಾರಥಿ ವಿಶ್ವನಾಥ್ ಶೆಟ್ಟರು ಬಾರಿ ಸೋಕುಡು ಪ್ರಾರ್ಥನೆ ಮಲ್ತಾಂಡರು, ಪೂಜೆ ಮಲ್ತಾರೆ, ಪ್ರಸಾದ ಕೊರಿಯಾರು. ಎಂಕಲ್ನ ರಂಗಸಾರಥಿನ ಬೆರಿ ದೊಡ್ಡ ಬೆರಿ ತಟದ್ದು ಪ್ರೋತ್ಸಾಹ ಮಲ್ತಾರೆ. ಅನ್ನ ಆಶೀರ್ವಾದ ಪ್ರಕಾರ ಈ ನಾಟಕ ಖಂಡಿತ ಉನ್ನತ ಶಿಖರ ಮುಟ್ಟೋಡು ಮಾಡದು ಆ ದೇವರ ಕುಡರಾಯನ್ ಮಾತನ್ನ ಪರ ಪ್ರಾರ್ಥನೆ ಮತ್ತೊಂದು ನಾಟಕ ಪ್ರತಿ ವರ್ಷದ ನಾಟಕ ಲಾಯಕ ಬಂತು. ಈ ಗಮ್ಮತ್ತು ಕಲಾವಿದರು ಉಂಡಾದ ಏತು ವರ್ಷ ಆನಿದೆ? ಪದ್ನಾಲ್ಕು ವರ್ಷ ಮುಂಚಲ ಯಾನು ಗಮ್ಮತ್ತು ಕಲಾವಿದ ನಾಟಕ ತೂವೊಂದುಲ್ಲ, ಬರಂದುಲ್ಲ. ಈ ಗಮ್ಮತ್ತು ಕಲಾವಿದರ ಸಂಸ್ಥೆ ಇಂಚನೆ ಒರಿಯೋಡಂಡ ಅವು ಖಾಲಿ ಅಧ್ಯಕ್ಷರನ್ನ ಕೈಟ ಮುಪ್ಪು ಮಾತ್ರ ದುಂಬು ಏರು ಮಾತ ಅಧ್ಯಕ್ಷರ ಹತ್ರ ಆಗಲ ಮಾತ ಬೆಗರುಂಡು, ನೆಟ್ಟು ಬೆಗರುಂಡು. ಏರು ಮಾತ ಆತರ ನೆಟ್ಟು ಮಾತ ಲಗ್ನುಂತಲೆ ಮುಳಿತು ಇತ್ತು ನಗಳು ಪೂರ ಅಧ್ಯಕ್ಷರ ಪೂರ ಲಗ್ನುಂತಲೆ ಮೂಲ ಬರಡೆ ಏರು ಮತ್ತು ಅಧ್ಯಕ್ಷರ ಪೂರ ಲಗ್ನುಂತಲೆ. I think ಸುವರ್ಣ ಪಿದೆ ಪೋಯಿರು, ಸುವರ್ಣ ಅವರಿಗೆ ಪೂಜೆ ಬರೋಣಿಗೆ ಪೋಯರು ಇದ್ದಾರೆ ಎರಡು ಜನ. ಹಾಂ, ನಿಗಲ್ನ ಮತ್ತು ಬೆಗರ್ದ ಪರಿಶ್ರಮ ಉಂಡು ಬಿರಾಡು. ಅಂಚಾದ ರಂಗ ಸಾರಥಿ ವಿಶ್ವನಾಥ ಶೆಟ್ಟರ್ನ ಗುರ್ಕಾರ್ಮೇಡು ಈ ಒಂಜಿ ಸಂಘ ಸಂಸ್ಥೆ, ಈ ಒಂಜಿ ಸಂಸ್ಥೆ ಗಮ್ಮತ್ತು ಕಲಾವಿದ ಸಂಸ್ಥೆ ಇದು ಮುಟ್ಟ ಬಾರಿ ಪೊರ್ಲುಡೆ ಈತ ಮಲ್ಲ ಸಂಖ್ಯೆಡ್ ಬೈದಾರ್ನಿಗಳು. ಲವಿನ ಗಮ್ಮತ್ತು ಕಲಾವಿದರು ಪೊರ್ಲುದ ನಾಟಕ ಮಾತ್ರ ಸಿನಿಮಾ ರಂಗಳ ಮಿಂಚಿದ್ನಾರು. ಎನ್ನ ಒಂಜಿ ಬಾರಿ ಮೋಕೆದ ಒಂಜಿ ಕಲಾವಿದ, ಬಾರಿ ಲಾಯ್ಕ್ ಆಕ್ಟ್ ಮಲ್ಪೆರು. ಯಾನ್ ಯಾಪಲ ಆರು ಸ್ಟೇಜ್ ಬಾರಿ ಖುಷಿ. ಏನಾಗ ವಾನಮನೆ ಜನಕುలను ತೆಲ್ಪೋಡು, ಆನಮನೆ ತೆಲ್ಪೊಂದು ಪೇರು ಸ್ಟೇಜ್ ಉಂಟೊಂದು.
ತುಂಬ ಬೇಸರ ಸಂಗತಿ. ನಾನು ಈ ಮಾತು ಯಾಕೆ ಹೇಳ್ತೇನೆ, ನೀವು ಹೇಳ್ಬೋದು ಪ್ರವೀಣ್ ಶೆಟ್ಟಿ ನೇರವಾಗಿ ಹೇಳ್ತಾರಂತ, ಖಂಡಿತವಾಗಿ ಹೇಳ್ತಿದ್ದೀನಿ. ನಾವು ಯಾಕೆ ಈ ಮಾತು ಹೇಳ್ತೇವೆ ಅಂತ ಹೇಳಿದರೆ, ಹಲವಾರು ಕಡೆ ನಾನು ಯಾರನ್ನೂ ದೂಷಿಸುವುದಿಲ್ಲ. ಈ ನಾಟಕದ ದಿವಸ ಇನ್ನೊಂದು ಯಕ್ಷಗಾನ ಇದೆ. ಅದೇ ಅಲ್ಲಿ ಏನಾಗ್ತದೆ, ಜನ ನೀವು ಹೋಗ್ಬೋದು, ನಾಟಕ ತುಳಿದವ್ರು ತುಳಿ ಹೋಗ್ಬೋದು, ಯಕ್ಷಗಾನ ನೋಡಲಿ ಯಕ್ಷಗಾನ ಹೋಗ್ಬೋದು. ಆದರೆ ತುಳಿದವರಿಗೂ ಕೂಡ ಯಕ್ಷಗಾನ ನೋಡ್ಲಿಕ್ಕಂತ ಮನಸ್ಸಿರ್ತಾರೆ, ಯಕ್ಷಗಾನ ನೋಡೋರಿಗೂ ತುಳು ಡ್ರಾಮಾ ನೋಡೋಕೆ ಮನಸ್ಸಿರ್ತಾರೆ. ನಮ್ಮಂಥವ್ರಿಗೆ ನಾಲ್ಕು ಜನ ಒಂದು ಸ್ಟೇಜಲ್ಲಿ ಇರ್ತಾರೆ, ಹರೀಶ್ ಶ್ರೀಗೌಡರು, ಹರೀಶ್ ಬಂಗೇರ್ ಅಂತವರಿಗೆ ಮತ್ತೂ ಕಷ್ಟ. ಅಲ್ಲಿಯೂ ವೇದಿಕೆ ಹೋಗ್ಬೇಕು, ಇಲ್ಲಿ ಹೋಗಿ ಮಾಡಿ ವೇದಿಕೆ ಮಾಡಿ ನಮಸ್ಕಾರ, ಅಲ್ಲಿ ವೇದಿಕೆ ಹೋಗೋದು. ನಮಗೊಂದು ನಾಲ್ಕು ಗಂಟೆ ಕೂತ್ಕೊಳ್ಳಿಕ್ಕೆ ಮೊಬೈಲೇ ಬಿಡುವುದಿಲ್ಲ, ಅದು ಸಹ ನಮ್ಗೆ ಆಸ್ಪದ ಇಲ್ಲ. ಅದೇ ರೀತಿ ನಮ್ಮ ಶೋಧನು ಇದ್ದಾರೆ, ಶೋಧನ್ ಅವರದ ಆಟಿ ಅತ್ಯಂತ ವಿಜೃಂಭಣೆ ನಡೀತಾ ಇದೆ ನಾಲ್ಕನೇ ವರ್ಷ. ಅದೇ ದಿವಸ ನಮ್ಮ ಯಕ್ಷಮಿತ್ರರದ್ದು ಒಂದು ಯಕ್ಷಗಾನ ಇದೆ.
ನಾನು ಇದು ಯಾಕೆ ಹೇಳಿದ್ರೆ ಯಾರ ಮೇಲೆ ಬೇಜಾರು ಹೇಳೋದಿಲ್ಲ. ದಯವಿಟ್ಟು ಒಂದು ನಾವು ಇಲ್ಲೊಂದು ಕಲ್ಚರಲ್ ಆಗಿ ತಗೊಂಡು ಹೋಗಿ, ಒಂದು ಸಾಂಸ್ಕೃತಿಕ ತಗೊಂಡು ಹೋಗಿ, ಎಲ್ಲರೂ ಒಂದು ಅನುಕೂಲವಾದರೆ ಎಲ್ಲರೂ, ನಾನು ಯಾರಿಗೆ ಮಾಡಬೇಡಿ ಮಾಡಿ ಅಂತ ಹೇಳೋದಿಲ್ಲ. ನಾನು ನನಗೆ ಆ ಜಾತಿ ಸಂಘ ಆದ್ರೆ ಪರವಾಗಿಲ್ಲ, ಜಾತಿ ಜಾತಿಯವರು ಮಾತ್ರ ಬರ್ತಾರೆ. ಈಗ ನಮ್ಮದು ಸೆಪ್ಟೆಂಬರಲ್ಲಿ ನಮ್ಮ ಬಿಲ್ಲವರ ಸಮಾವೇಶ ಇದೆ, ದೀಪಕ್ ಇದೆ ಇದೆ ಸೆಪ್ಟೆಂಬರ್ ಅಕ್ಟೋಬರ್ ಅಕ್ಟೋಬರಲ್ಲಿದೆ, ಡಿಸೆಂಬರಲ್ಲಿ ನಮ್ಮದಿದೆ. ಬೇರೆ ಬೇರೆ ಮೊನ್ನೆ ಬೆಂಗಳೂರು ಬೆಂಗಳೂರು ಕಿರಣ್ ಅವರು ಅದ್ಭುತವಾಗಿ ಮೊನ್ನೆ ಮಾ- ಮೊನ್ನೆ ಮಾಡಿಸಿದ್ರು, ಕಿರಣ್ ಮುಖಾಂತರ ಮೊನ್ನೆ ಮಾಡಿಸಿದ್ರು. ಹೀಗಾಗಿ ಅದ್ರಲ್ಲಿ ಯಾವುದು ಬೇಸರ ಆಗೋದಿಲ್ಲ. ಇಂಥ ಒಂದು ಕಲ್ಚರಲ್ ಪ್ರೋಗ್ರಾಮು, ಅದು ಕನ್ನಡ ಇರಲಿ ಅದು ತುಳು ಇರಲಿ, ಒಗ್ಗಟ್ಟಾಗಿ ನಾವು ಮೊದಲೇ ಮಾತಾಡಿಕೊಂಡು, ನಾನೊಬ್ಬ ಕನ್ನಡಿಗನಾಗಿ ನೀವು ಹೇಳ್ಬೋದು ಇವರು ಹಾಗೆ ಹೀಗೆ ಅಂತ, ನಾನು ಕನ್ನಡಿಗನಾಗಿ ನಿಮ್ಮವನಾಗಿ ಹೇಳ್ತಾ ಇದ್ದೇನೆ. ಆದಷ್ಟು ರೀತಿಯಲ್ಲಿ ನಾವು ಒಂದು ದಿವಸ ಒಂದೇ ಫಂಕ್ಷನ್ ಇಟ್ಟರೆ ಒಳ್ಳೆಯದು ಅಂತ ಹೇಳಿ ಈ ಗಮ್ಮತ್ ಕಲಾವಿದರನ್ನು ಮಾಡುವಂಥ ಪೋನ ಪೋನಗ ಕೊನೆಪರ ಹೂವು ತಕೊಂಡು ಹೋಗೋದಿಲ್ಲ ಖಂಡಿತ ಅಂತ ಹೇಳಿ ಈ ನಿಮ್ಮ ನಾಟಕ ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಸಕ್ಸಸ್ ಆಗಿ ಬರಲಿ. ಸಮಯವನ್ನು ಕಮ್ಮಿ ಮಾಡಿ ಡ್ರ್ಯಾಗ್ ಆಗದೆ ಜನರು ಎಲ್ಲಿ ಸಂಪೂರ್ಣ ನಾಟಕವನ್ನು ನೋಡುವ ಹಾಗೆ ಆಗಲಿ. ಮತ್ತು ನೀವು ಹೊಸ ಹೊಸ ಕಲಾವಿದರನ್ನು ತರ್ತಾ ಇದ್ದೀರಿ, ಇನ್ನೂ ಕೂಡ ಹೊಸ ಹೊಸ ಕಲಾವಿದರು ಬರಲಿ ಅಂತ ಹೇಳಿ ಅಧ್ಯಕ್ಷರಾದ ಲೆವಿನ್ ನೀವು ಕೂಡ ನಿಮ್ಮ ಸಮಯದಲ್ಲಿ ಆ ಮುಂದೆ ಹಿಂದೆ ಆದಂಥ ಸಕ್ಸಸ್ಸನ್ನು ಮುಂದೆ ಕೂಡ ನೀವು ಕೊಂಡೊಯ್ಯಿರಿ ಅಂತ ಹೇಳಿ ನಮಗೆ ಎಲ್ಲರ ಪರವಾಗಿ ನಾನು ಆಶೀರ್ವಾದ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಒಂದು ಗಮ್ಮತ್ತು ಕಲಾವಿದರು ಅನ್ನುವಂಥದ್ದು ಒಂದು ಈ ಸಂಘಟನೆ ಹದಿನಾಲ್ಕು ವರ್ಷಗಳಿಂದ ಇಲ್ಲಿದೆ ಅಂತಂದ್ರೆ ಅದು ಕಲಾ ಪೋಷಣೆಯನ್ನ ಮಾಡ್ತಾ ಇದೆ. ಇವತ್ತು ನಾಟಕ ಕಲೆ ಅನ್ನೋದು ಎಲ್ಲೂ ಇಲ್ಲ, ಆಲ್ಮೋಸ್ಟ್ ಅದು ನಶಿಸಿ ಹೋಗ್ತಾ ಇದೆ ಬೇರೆ ಕಡೆಯಲ್ಲಿ. ಗುಬ್ಬಿ ವೀರಣ್ಣ ಅಂತ ಒಂದು ಬಹಳ ದೊಡ್ಡ ಕಂಪನಿ ಇತ್ತು, ಅದಾಗಲೇ ಮುಚ್ಚಿ ಹೋಗಿರುವಂಥ ಒಂದು ಪರಿಸ್ಥಿತಿಯಲ್ಲಿದೆ. ಇಂಥ ಒಂದು ನಾಟಕ ಕಲೆ ಒಂದನ್ನ ಜೀವಂತವಾಗಿರುವಂಥ ಒಂದು ಕೆಲಸವನ್ನ ಗಮ್ಮತ್ ಕಲಾವಿದರು ಇಲ್ಲಿ ಈ ಈ ಈ ಈ ಭಾಗದಲ್ಲಿ ಮಾಡ್ತಾ ಇರೋದಕ್ಕೆ ಅವರಿಗೆ ಶುಭಾಶಯಗಳನ್ನು ಹೇಳ್ತಾ ಇದ್ದೀನಿ.
ದಾಯೆಪಂಡ ಕತೆಕ್ ಜಾಸ್ತಿ ಒತ್ತು ಕೊರ್ತೇರು ಪಂಡ್ ಗೊತ್ತಾವ ಕಾಮಿಡಿ ಉಪ್ಪುಂಡು. ದಾಯೆಪಂಡ ತುಲೆ ಗೌತಮ ಬುದ್ಧ ಪಣಂತೆ ಮನುಷ್ಯ ಮಲ್ಪುನ ಮಲ್ಲ ತಪ್ಪು ಪಂಡ ಮಸ್ತು ವರ್ಷ ಮೂಲ ಬದಕರೆ ಉಂಡು ಪಂಡ್ ಎಣ್ಣು ನಿಂಕುಲು ಎದಗ ಬೋಪ ಪಂಡ ಗೊತ್ತಾಪುಜಿ. ಬಕ ನಮ್ಮ ಬನ್ನಗ ನಂಕ್ ದಾಲ ಉಪ್ಪುಜಿ, ಪುದರ್ಲು ಉಪ್ಪುಜಿ. ಪೋನಗ ಪುದರೊಂಜಿ ಉಪ್ಪುಂಡು. ಆ ಪುದರ್ ಬುಡ್ದು ಪೋನಾಗ ಎಡ್ಡೆ ಪುದರು ಉತ್ತುಂಡ ಎಡ್ಡೆ, ಇಜ್ಜಂಡ ಬಾರಿ ಹಾಳು. ಅಂಚಾದ್ ಪನ್ಪೆರತೆ ಕನ್ನಡ, ಕಣ್ಣ ರೆಪ್ಪೆ ತೆರೆದರೆ ಜೀವನ, ಮುಚ್ಚಿದರೆ ಮರಣ, ತೆರೆದು ಮುಚ್ಚುವ ನಡುವೆ ಜೀವನ ಒಂದು. ಅಂಚಾದ್ ಇತ್ತಿನ ಜೀವನ ನಮ್ಮ ಎಡ್ಡೆಡು ಪೊರ್ಲು ಪೋಪಿನ ಬಾರಿ ಆಗೆತ್ತ ಒಂದು ದಾಲ ನಮ್ಮ ಕೊಣಪುಜ ಅವು ನಮ್ಮ ಎಣ್ಣುಜ ಕಾಸು ದೇವರು ಕೊಡ್ದು ಪರೆ ಅವು ಆ ಕಾಸಿನ ಖರ್ಚು ಮಲ್ಪನ ಆಯುಷ್ಯಲ ದೇವರು ಕೊಡುತ್ತೆ. ಅಂಚಾದ ಮನುಷ್ಯ ಕೊಂಚ ಎಡ್ಡೆ ಕ್ವಶನ್ ಕೊರ್ಪುಂಡು ನಮ್ಮ ಮಾತ್ರ ಜೀವನ ಉಂಟಲ್ಲ ನಮ್ಮ ಇತ್ತಿನ ನಮ್ಮ ಐನಾತ್ ನಮಗೋಸ್ಕರ ಅವಡು ಸಮಾಜಕ್ಕೋಸ್ಕರ ಒಂಟೆ ಒಂತೆ ಮಟ್ಟದ ಕೊರ್ಪಿನ ಒಂಜಿ ಪ್ರವೃತ್ತಿ ಬರಡಿ ನಾಟಕ ತೂದು ಎಡ್ಡೆ ಕತೆ ಉಪ್ಪು ಬಂದು ಎನ್ನುವೆ.
ಆರ್ನವ ಸಾಧನೆಗೆ ಪಾಪ ಆತ ದೇವನ ಸುಲಭದ ಬೆಲೆ ಆತು. ಎಂಕುಲ ನಾಟಕ ಮಲ್ಪ ಆರು ಒಂಜಿ ನಾಟಕ ಆಯ್ ಪೆಟ್ಟಿಗೆ ನನೊಂಜಿ ನಾಟಕ ತಯಾರು ಮಲ್ತು. ನಾಟಕ ಬರೆತಿನ ನಾಟಕ ಒಂದು ಓಲ ಇತ್ತಿನ ನಾಟಕ ಕಂಡು ಗೊಬ್ಬರ ಬಾರಿ ಸುಲಭ. ಒಂಜಿ ನಾಟಕ ಬರೆಯಲೆ, ಒಂಜಿ ಕತೆ ಬರೆಯಲೆ ಪಂಡಗ ಒಂಜಿ ಆಜಿಕೆಲ್ ತಿಂಗಳದ ಪ್ಲಾನಿಂಗ್ ಬೋಡಪ್ಪ. ಅಂಚ ಅದು ಆರು ಒಂಜಿ ಹೊಸ ನಾಟಕ ಬರ್ಪೇರು ಜನಗುಲೆ, ಒಂಜಿ ಎಂಕಲೆ ಬಾರಿ ಖುಷಿ. ಬಕ್ಕೊಂಜಿ ಇಂಚ ಯಾನ ಮುಗುಲು ಪಾತ್ರನ ಕೇಂಡೆ, ಈ ಕ್ಲಾಶ್ ಆಪಿನ ಪ್ರೋಗ್ರಾಮ್ ಅವಂಚೂರು ಅವಾಯ್ಡ್ ಮಲ್ತನ ಎಡ್ಡೆ. ಎಂಕಲೆಗ್ಲ ಇಂಚೆನೆ ಅವನಿತ್ತು ದುಂಬು. ಇತ್ತೆ ಎಂಕುಲು ಇಂಚಿನ ಮಲ್ತ ಪಂಡ ಕೊಂಕಣಡಿ ಏತ್ ಸಂಸ್ಥೆ ಉಂಡು ಅಕಲ್ನ ಒಂಜಿ ಗ್ರೂಪ್ ಮಲ್ತಾರೆ. ಇಚ್ಚ ಅದಿತ್ತೆ ನಮ್ಮ ಮ್ಯಾಂಗ್ಳೂರ್ ಕೊಂಕಣ ಸುಲ್ಲೇರು ಅಕಲ್ನ ಪ್ರೋಗ್ರಾಮ್ ಡಿಸೆಂಬರ್, ಅಕಲ್ ಜನವರಿ ಅನೌನ್ಸ್ ಮಲ್ತೇರು, ಡಿಸೆಂಬರ್ ಇತ್ತನೆ ಎಂಕಲ್ನ ಪ್ರೋಗ್ರಾಮ್ ಉಂಟು. ಆ ಗ್ರೂಪ್ ಇತ್ತಂಡ ಆಯ್ತು ಮಾತ ಗ್ರೂಪ್ ಲೀಡರ್ ಉಪ್ಪೇರು. ನಿಕಲ್ನ ಪ್ರೋಗ್ರಾಮ್ ಯಪ್ಪ ಅಂತ ಫಸ್ಟ್ ಏಟ್ ಬುಡು ಉಂಕುಲು ಪಾಡ್ದು ಮುಂಡ ಬೇತೆಗಳ ಗೊತ್ತಾಪುಂಡು. ಇಜ್ಜಾಂಡ ಪೂರ ಬುಕ್ ಮಲ್ತಿದ್ದು ಲಾಸ್ಟ್ ಮೂಮೆಂಟ್ ಗೊತ್ತಾಣೋದೇ ಕಷ್ಟ ಆಪುಂಡು. ಅಂಚಿನ ಒಂಜಿ ವ್ಯವಸ್ಥೆ ಮಾತ ಗ್ರೂಪ್ ನಂಗ್ಲ ಒಂದು ಒಂಜಿ ಗ್ರೂಪ್ ಪೂರ ಜನ ಪಾಡು ರೈಟ್. ಪ್ರತಿ ಗ್ರೂಪ್ the president ಅವಡು ಕೋಆರ್ಡಿನೇಟರ್ ಉಪ್ಪೋಡು. ನಿಕಲ್ನ ಪ್ರೋಗ್ರಾಮ್ ಯಪ್ಪ ಪಂಡ ಫಸ್ಟ್ ಪಾಡ್ದು ಬಿಡ್ಲಿ ಎಂಗ್ಲೊಂಜಿ ಪ್ರೋಗ್ರಾಮ್ ಮಲ್ಪ ಅಂತ. ಅದಕ್ಕೆ ಅವು ಕ್ಲಾಶ್ ಆಪುಜಿ. ಅಕುಲು ಬೇತೆ ಡೇಟ್ ತುಪ್ಪರಲ್ಲ ವಂಚನ ಅವಾಯ್ಡ್ ಮಲ್ಪಲೆ. ಪಂಡ ಒಂತೆ ಜನ ಉಪ್ಪು ನಿಕುಲು ಕೆಲವರಿಗೆ ಅಲ್ಪ ಅಲ್ಪ ಪೋಡ್ ಆಪುಂಡು. ದುಮ್ಮಿದ ಒಂದು ಸಂದರ್ಭದ ಒಂಚಿನ ಅವಾಯ್ಡ್ ಮಲ್ತನೆ ಎಡ್ಡೆ. ಮಾತ್ರಲ್ಲ ಕೂಡ ಸರ್ತಿ ಸೊಲ್ಮೆಲ್ ಸಂದವೆ. ಈ ನಾಟಕ ಎಡ್ಡೆ ಅವಾರ್ಡ್. ಪ್ರತಿ ಸರ್ತಿ ನಾಟಕ ಒಂದು ಸಾರ ಸಹಕಾರ ಕೊಡ್ತಾರೆ, ಬರ್ತಾರೆ, ತೂದು ಪೋತಾರೆ, ಖುಷಿ ಪಡ್ತಾರೆ. ಈ ಸರ್ತಿಲ್ಲ ಈ ನಾಟಕ ಉತ್ತೇಜನ ಕೊರ್ಲೆ, ಅವು ನಾಟಕ ಯಶಸ್ವಿ ಆಡ್ಪಂಡು ಎನ್ನುದು ದೇವರ ಎನ್ನುದು ಎನ್ನ ರಡ್ಡು ಪಾತ್ರ ಕೆಲವು ನವೀನ ಅಭಿನಂದನೆಗಳು. ಯಾರೊಂದು ಬಾರಿ ಎಡ್ಡೆ ಕಲಾವಿದೆ, ಎಡ್ಡೆ ಪೊಸಿಷನ್ ಬೇಲೆ ಮಲ್ಪುನ ಅಂಚಿನ ಪಣ್ಣು ಅಣಲ ಈ ಒಂಜಿ ತುಳುತ್ತ ಒಂಜಿ ಪುಡ್ಕೈ ಪದ್ಧತಿನ ಭಾರಿ ಖುಷಿ ಆಗಿಲ್ಲ. ಮಾತ ದುಮ್ಮದ ವರ್ಷಡ್ಲ ಶ್ರೀ ಸಾಕ್ಷಿ ಎದುರು ಬರಡು, ಅಕಲಿಗೆಲ್ಲ ಅವಕಾಶ ತಿಕ್ಕಾಡು ಈ ಒಂದು ಲೀಡರ್ಶಿಪ್ ತೋಜನ ಅಂಚಿನ ನಮ್ಮ ಮಾತಾರಲ್ಲ ಆಕಲ ಉಪ್ಪುವ. Wish all the best, God bless you.
ನಮಸ್ಕಾರ ಅಂತಂದು ಅಂಚನೆ ಬೈದಿತ್ತಿನ ಬಿನ್ನೆರೆಗ್ಲ, ಮಾತಾ ಸಂಘ ಸಂಸ್ಥೆದ ಪದಾಧಿಕಾರಿಗಳಿಗೆಲ್ಲ, ಅಂಚನೆ ಮೀಡಿಯಾದಕ್ಲೆಗ್ಲ, ಅಂಚನೆ ಎಂಕಲ್ನ ಗಮ್ಮತ್ ಕಲಾವಿದರ ಕುಟುಂಬದಕ್ಲೆಗ್ಲ ಸೊಲ್ಮೆ ಸಂದವೊಂದುಲ್ಲೆ, ಅಂಚನೆ ಸ್ವಾಗತ ಮಲ್ತೊಂದುಲ್ಲೆ. ನಿಕುಲು ತುಂಬ ಎಂಕುಲು ವಾ ಗಲಿಗೆಡ್ ಪುಟ್ಟುದಾನ ಪನ್ಪಿನ ನಾಟಕ ಓದಿತ್ತ ಅವೇನ್ ಎಂಕ್ಲೆ ಬೊಂಬಾಯಿಗ್ ಡಾಕ್ಟರ್ ಪ್ರವೀಣ್ ಭಟ್ ಆರ್ನ ಒಂಜಿ ಮುತಾಲಿಕೆಡ್ ಎಂಕುಲು ಅವು ಮಲ್ತ ಬೊಂಬಾಯಿಡ್ ಶೋ ಮಲ್ತ. ಆ ಶೋ ಮಲ್ಪುನ ಮಸ್ತ್ ಎಂಕಲ್ನ ಪಾತ್ರಕತೆ ಡೈಲಿ ಆವೊಂದಿತ್ತುಂಡು ಶೋ ಪೋಪಿನ ದುಂಬು. ಅವಾಗ ಆರ್ನ ಬಾಯಿಡ್ ಏಪಲ ಒಂಜಿ ಬರಂತಿತ್ತು, ಬೊಂಬಾಯಿಡ್ ಇತ್ತು ಕಾಸು ತಕಲು ಊರುದಕುಲು ಉಲ್ಲೇರು, ಕಾಸು ಕೊರ್ಪುಜೆರು, ಐಕ್ ಕಾಸು ಪೋಣ ಕೊನೊಪೆರಕುಲು.
ಈ ವರ್ಷ ಗೊಬ್ಬಾದ್ ತೋಜ್ಪಾವ. ಆ, ಒಂದು ಮಾತೆರೆಗ್ಲ ಗೊತ್ತುಂಡು, ಆಂಡಲ ಅನೌನ್ಸ್ ಮಲ್ತೊಂದುಲ್ಲ. ಪತ್ತೊಂಜಿ ತಾರೀಕು ಅಕ್ಟೋಬರ್ ಐನ್ ಗಂಟೆಗೆ ಶನಿವಾರದಾನಿ Emirates Theatre ಮೂಲು ಗೊಬ್ಬ ಒಂದುಲ್ಲ. ಅಂಚಾದ್ ಮಾತಕುಲ ಬರಡು, ನಮ್ಮ ತುಳು ಸಂಘ, ಸ- ಕರ್ನಾಟಕ ಸಂಘ, ತುಳು ಸಂಘ ಪೂರಕುಲ ಸಪೋರ್ಟ್ ಮಲ್ಪೊಡು. ಯಾನ್ ಶಾರ್ಟ್.